ಇನ್ನ ಸಂಪುಟ ಪುನರಚನೆಗೆ ಸಿಎಂ ಪಟ್ಟು ಹಿಡಿದಿದ್ದಾರೆ. ಈ ಕಡೆ DK Shivakumar ಅವರ ಪ್ಲಾನ್ ಏನು? ನಿನ್ನೆ ಖರ್ಗೆ ಅವರ ನಿವಾಸದಲ್ಲಿ D K Shivakumar, D K Suresh ಚರ್ಚೆಯನ್ನ ಮಾಡಿದ್ದಾರೆ. ಹೈಕಮಾಂಡ್ ನಾಯಕರ ಜೊತೆಗಿನ ಚರ್ಚೆಯ ಎಕ್ಸ್ಕ್ಲೂಸಿವ್ ರಿಪಬ್ಲಿಕ್ ಕನ್ನಡದಲ್ಲಿ ಚರ್ಚೆಯ ಇನ್ಸೈಡ್ ಸುದ್ದಿ. ಕೇವಲ ಸಚಿವ ಸ್ಥಾನ ಬದಲಾವಣೆ ಮಾತ್ರ ಅಲ್ಲ, ಮುಖ್ಯಮಂತ್ರಿನೂ ಬದಲಾವಣೆ ಆಗಬೇಕು ಅಂತ ಪಟ್ಟು ಹಿಡಿದಿದ್ದಾರಾ ಅಂತ ಇವರು. ನಾಯಕತ್ವ ಬದಲಾವಣೆಯೂ ಆಗಬೇಕು, ಕೇವಲ ಸಚಿವ ಸ್ಥಾನಗಳು ಮಾತ್ರ ಅಲ್ಲ, ಮುಖ್ಯಮಂತ್ರಿ ಸ್ಥಾನವೂ ನಮಗೆ ದೊರಕಬೇಕು ಅನ್ನುವಂತ ಪ್ರಯತ್ನಗಳನ್ನ ಡೆಲ್ಲಿ ಲೆವೆಲ್ ಅಲ್ಲಿ ಮಾಡ್ತಾ ಇದ್ದಾರಾ ಅಂತ. ಸೊ ನಿನ್ನೆ ಖರ್ಗೆ ನಿವಾಸದಲ್ಲಿ D K Shivakumar, D K Suresh ಚರ್ಚೆಯನ್ನ ನಡೆಸಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಎಐಸಿಸಿ ಅಧ್ಯಕ್ಷರು, ಇವರ ಜೊತೆಗೆ ಮೂರು ವಿಷಯಗಳ ಬಗ್ಗೆ ಸುದೀರ್ಘವಾದ ಚರ್ಚೆಯನ್ನ ಮಾಡಿದಾರಂತೆ D K Shivakumar, D K Suresh ಅವರು. ಒಂದು, ಸಂಪುಟ ಪುನರಚನೆ ಬೇಡ ಅಂತ ಹೇಳ್ತಿದಾರಂತೆ ಡಿ ಕೆ ಬ್ರದರ್. ಸಂಪುಟ ಪುನರ್ರಚನೆ ಬೇಡವೇ ಬೇಡ ಅಂತ ಹೇಳ್ತಿದಾರಂತೆ ಡಿ ಕೆ ಬ್ರದರ್. ಸಂಪುಟ ಪುನರ್ರಚನೆ ಆಗ್ಬೇಕು ಅಂದ್ರೆ ಸಿಎಂ ಸ್ಥಾನವನ್ನ ಖಚಿತಪಡಿಸಿ, ನಮಗೆ ಮುಖ್ಯಮಂತ್ರಿ ಸ್ಥಾನವನ್ನ ನೀವು ಖಚಿತಪಡಿಸಿ, ಸಂಪುಟದಲ್ಲಿ ನನ್ನ ಮಾತಿಗೆ ಮನ್ನಣೆ ಕೊಡಬೇಕು, ಸಂಪುಟ ಸಹೋದ್ಯೋಗಿಗಳು ಸಂಪುಟದಲ್ಲಿ ನನ್ನ ಮಾತಿಗೆ ಆದ್ಯತೆ ಮನ್ನಣೆ ಕೊಡಬೇಕು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ, ಬೆಂಗಳೂರು ನಗರಾಭಿವೃದ್ಧಿ ಸ್ಥಾನವೂ ಕೂಡ ಬೇಕು ನನಗೆ, ನಾನು ಹೇಳಿದ ಆರೇಳು ಶಾಸಕರಿಗೆ ಸಚಿವ ಸ್ಥಾನ ಕೊಡಬೇಕು. ಸುಮಾರು ಐವತ್ತು ನಿಮಿಷಗಳ ಕಾಲ ಡಿ ಕೆ ಬ್ರದರ್ಸ್ ಚರ್ಚೆಯನ್ನ ಮಾಡಿದಾರಂತೆ. ನೋಡಿ, ಮೂರು ವಿಚಾರಗಳ ಬಗ್ಗೆ ಸುದೀರ್ಘ ಚರ್ಚೆ ಆಗಿದೆ. ನನ್ನ ಮಾತಿಗೆ ಮನ್ನಣೆ ಸಿಗಬೇಕು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ನಾನು ಬಿಟ್ಕೊಡೋದಿಲ್ಲ, ಬೆಂಗಳೂರು ನಗರಾಭಿವೃದ್ಧಿ ಸ್ಥಾನವೂ ಕೂಡ ನನಗೇ ಬೇಕು ಅಂತ ಹೇಳಿದ್ದಾರೆ. ಇನ್ನ ನಾನು ಹೇಳಿದಂತ ಆರೇಳು ಸಚಿವರಿಗೆ ಸಚಿವ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿದ್ದಾರೆ. ಇದರ ಜೊತೆ ಜೊತೆಗೆ ಸಚಿವ ಸಂಪುಟ ವಿಸ್ತರಣೆ ಆಗೋದು ಅಥವಾ ಪುನರ್ರಚನೆ ಆಗೋದಕ್ಕಿಂತ ಮುಂಚೆ ನಮಗೆ ಸಿಎಂ ಸ್ಥಾನವನ್ನ ಖಚಿತಪಡಿಸಿ ಅಂತ ಹೇಳಿದ್ದಾರೆ. ಸಂಪುಟದಲ್ಲಿ ನನ್ನ ಮಾತಿಗೆ ಮನ್ನಣೆ ಕೊಡಬೇಕು ಅಂತ ಹೇಳಿದ್ದಾರೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಇದ್ದಾರೆ. ಸುರೇಶ್, DK Shivakumar ಅವರ ಬೇಡಿಕೆಗಳು, DK Shivakumar ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗೆ ಸುದೀರ್ಘವಾಗಿ ಮಾತಾಡಿದಂತ ಈ ವಿಚಾರಗಳು, ಇದಕ್ಕೆ ಎಷ್ಟರ ಮಟ್ಟಿಗೆ ಆದ್ಯತೆ ಸಿಗುತ್ತೆ ಅನ್ನುವಂಥದ್ದು ಪ್ರಶ್ನೆ ಆಗುತ್ತೆ. ಈಗ ಇವರು ಅದಕ್ಕೆ ಆದ್ಯತೆ ಸಿಗಬೇಕು, ಇದಕ್ಕೆ ಆದ್ಯತೆ ಸಿಗಬೇಕು ಅಂತ DK Shivakumar ಹೇಳಿದ್ದಾರೆ ನಿಜ. DK Shivakumar ಅವರ ಮಾತಿಗೆ ಎಷ್ಟು ಆದ್ಯತೆ ಸಿಗುತ್ತೆ ಈ ಸಂದರ್ಭದಲ್ಲಿ, ಅದು ಅದು ಮುಖ್ಯ. ಏನ್ ಹೇಳ್ತೀರಿ ನೀವು?
ಶ್ರೀಪಾದ್ ಪಾಟೀಲ್, ಒಂದಂತೂ ಬಹಳ ಸ್ಪಷ್ಟ, ಈ ಕ್ಷಣಕ್ಕೆ ಹೈಕಮಾಂಡ್ ಮಟ್ಟದಲ್ಲಿ ಸಿದ್ದರಾಮಯ್ಯ ಅವರು ಮೇಲ್ಗೈ ಸಾಧಿಸಿರ್ತಕ್ಕಂಥದ್ದು ಮಾತ್ರ ಬಹಳ ಸ್ಪಷ್ಟ. ಸದ್ಯದ ಪರಿಸ್ಥಿತಿಯಲ್ಲಿ DK Shivakumar ಅವರಿಗೆ ರಾಜಕೀಯವಾಗಿ ಒಂದಷ್ಟು ಹಿನ್ನಡೆ ಆಗಿರ್ತಕ್ಕಂಥದ್ದು ಕೂಡ ಅಷ್ಟೇ ಸತ್ಯ. ಆದರೆ ಈಗ ತಮ್ಮ ಒಂದು ನಿರಂತರ ಪ್ರಯತ್ನ ಇದೆ, ಅದನ್ನ ಕೊನೆ ಕ್ಷಣದವರೆಗೂ ಕೂಡ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಈಗಾಗಲೇ ನಿನ್ನೆ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ, ಅಂದ್ರೆ ರಾಹುಲ್ ಗಾಂಧಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಸಚಿವ ಸಂಪುಟ ಪುನರಚನೆ ಮಾಡಿ ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಹಾಗಿದ್ರೆ ಮುಂದೆ ಏನು ಅಂತಕ್ಕಂಥದ್ದು ಈಗ DK Shivakumar ಇರ್ತಕ್ಕಂಥ ಪ್ರಶ್ನೆ. ಯಾಕೆಂದ್ರೆ ಸಚಿವ ಸಂಪುಟ ಪುನರಚನೆ ಆಗಿದ್ದೆ ಆದ್ರೆ ಅಲ್ಲಿಗೆ ನಾಯಕತ್ವದ ಬದಲಾವಣೆಯ ಪ್ರಶ್ನೆನೇ ಇಲ್ಲ ಅಲ್ಲಿಗೆ. ಹೀಗಾಗಿ ಹಾಗಿದ್ರೆ ನನ್ನ ಮುಖ್ಯಮಂತ್ರಿ ಸ್ಥಾನದ ಮುಂದೆ ಏನು ಅಂತಕ್ಕಂಥ ಪ್ರಶ್ನೆ ಏನು ಅಂತಕ್ಕಂಥದ್ದು ಈಗ ಡಿ ಕೆ ಶಿವಕುಮಾರ್ಗೆ ಕಾಡ್ತಿರ್ತಕ್ಕಂಥದ್ದು. ಸೊ ಹೀಗಾಗಿ ನಿನ್ನೆ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ಸಮ್ಮುಖದಲ್ಲಿ ಸಿಎಂ ಮತ್ತೆ ಡಿಸಿಎಂ ಹಾಗೆ A I C C general secretary K C Venugopal ಮತ್ತೆ ಸುರ್ಜೇವಾಲಾ ಎಲ್ಲರೂ ಐದು ಜನರು ಸೇರಿ ಒಟ್ಟಾಗಿ ಇವತ್ತು ಚರ್ಚೆಯನ್ನ ಮಾಡ್ತಾರೆ. ಈಗ ನಮಗೆ ರಿಪಬ್ಲಿಕ್ ಕನ್ನಡಕ್ಕೆ ಇರತಕ್ಕಂಥ ಎಕ್ಸ್ಕ್ಲೂಸಿವ್ ಮಾಹಿತಿ, ನಿನ್ನೆ ಡಿ ಕೆ ಬ್ರದರ್ಸ್ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸುಮಾರು ಐವತ್ತು ನಿಮಿಷಗಳ ಕಾಲ ನಿರಂತರವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಅದರ ಒಂದಷ್ಟು ಎಕ್ಸ್ಕ್ಲೂಸಿವ್ ಇನ್ಸೈಟ್ ನಮಗೆ ಲಭ್ಯ ಆಗಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಮೂರು ವಿಚಾರಗಳನ್ನ ನಿನ್ನೆ DK Shivakumar ಮತ್ತೆ ಡಿ ಕೆ ಸುರೇಶ್ ಇಬ್ಬರು ಕೂಡ ಮಲ್ಲಿಕಾರ್ಜುನ ಖರ್ಗೆ ಮುಂದೆ ಇಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಮೊದಲನೇದಾಗಿ, ಯಾವುದೇ ಕಾರಣಕ್ಕೂ ಸಚಿವ ಸಂಪುಟ ಪುನರಚನೆ ಆಗ್ಲೇಬಾರದು, ನನಗೆ ಜೊತೆಗೆ ನನಗೆ ಆಗಿದ್ರೆ ನೀವು ಇಷ್ಟು ರಾಹುಲ್ ಗಾಂಧಿ ಹೇಳಿದ್ದಾರೆ ಅನ್ನೋದಾದ್ರೆ ಆಯ್ತು, ನಾನು ಹಾಗಿದ್ರೆ ನನ್ನ ಮುಖ್ಯಮಂತ್ರಿ ಸ್ಥಾನದ ಆಗಿದ್ರೆ ಯಾವಾಗ ಮುಂದೆ ನನಗೆ ಯಾವ ಒಂದು ಖಾತರಿಪಡಿಸಿ ನನಗೆ ಸಮಯವನ್ನು ನಿಗದಿ ಮಾಡಿ, ಹಾಗಿದ್ರೆ ಯಾಕೆ ಇದರ ವಿಳಂಬ ಆಗ್ತಾ ಇರ್ತಕ್ಕಂಥದ್ದು, ಇದರ ಬಗ್ಗೆ ಸ್ಪಷ್ಟನೆ ಕೊಡಿಸಿ ನೀವೇನೇನೆ ಅಂತ ಹೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರ ಬೆನ್ ಬಿದ್ದಿರ್ತಕ್ಕಂಥದ್ದು ಇದು ಒಂದು. ಹೀಗಾಗಿ ಒಟ್ಟಾರೆಯಾಗಿ ಇದೇ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇಂಟರ್ಪ್ಟ್ ಆಗಿ ಹೇಳ್ತಾರಂತೆ, ರಾಹುಲ್ ಗಾಂಧಿ ಅವರೇ ಸೂಚನೆಯನ್ನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರಿಗೆ, ಹಾಗಿದ್ರೆ ಮಾಡ್ಲೇಬೇಕಾಗುತ್ತಲ್ವಾ ಅಂತಕ್ಕಂಥ ಪ್ರಶ್ನೆ ಎತ್ತಿದಂತ ಸಂದರ್ಭದಲ್ಲಿ ಹೇಳ್ತಾರಂತೆ DK Shivakumar, ಆಯ್ತು ಆಗಿದ್ದೆ ಆದ್ರೆ ಒಂದು ಮೂರ್ನಾಲ್ಕು ತಿಂಗಳ ಮಟ್ಟಿಗೆ ಮಾಡೋದಾದ್ರೆ ಓಕೆ, ಆದ್ರೆ ಸುದೀರ್ಘವಾಗಿ ಅನ್ನೋದು ಅಥವಾ ಮುಂದೆ ಪರ್ಯಾಯ ಏನೋ ನಿರಂತರವಾಗಿ ಅನ್ನೋದಂತರ ಆಗಿದ್ದೆ ಆದ್ರೆ ಖಂಡಿತವಾಗ್ಲೂ ನಾನು ಅದಕ್ಕೆ ಒಪ್ಪೋದಕ್ಕೆ ತಯಾರಿಲ್ಲ. ಸೊ ನಾನು ನನಗೆ ಮೊದಲನೇದಾಗಿ ಒಂದು ರಾಹುಲ್ ಗಾಂಧಿ ಅವರ ಕಡೆಯಿಂದನೇ ನೀವೇ ಸ್ಪಷ್ಟನೆ ಕೊಡಿಸಬೇಕು ಎ I C C ಅಧ್ಯಕ್ಷರಾಗಿ ಅಂತ ಹೇಳಿ ಒಂದು ಕೇಳಿರ್ತಕ್ಕಂಥದ್ದು. ಜೊತೆಗೆ ಈಗ ತಾತ್ಕಾಲಿಕವಾಗಿ ಮುಂದುವರಿಸೋದು ಆದರೆ ಸರಿ, ಜೊತೆಗೆ ನನಗೆ ಸಮಯವನ್ನು ಕೂಡ ನಿಗದಿಪಡಿಸಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಯಾವಾಗ ಅಂತಕ್ಕಂಥದ್ದನ್ನು ಕೂಡ ಹೇಳಿರ್ತಾರೆ. ಜೊತೆಗೆ ಸದ್ಯ ತಾತ್ಕಾಲಿಕವಾಗಿ ಸಂಪುಟ ಪುನರಚನೆ ವಿಸ್ತರಣೆ ಆಗಿದೆ, ಆದರೆ ನನಗೆ ಪ್ರಮುಖವಾಗಿ ನಾನು ಕೇಳಿದಂತಹ ಏನು ಜವಾಬ್ದಾರಿ ನನ್ಗೇನಿದೆ ನನ್ನ ಮನ್ನಣೆ ಆಗಲೇಬೇಕು ಈ ಬಾರಿ ಸಚಿವ ಸಂಪುಟದಲ್ಲಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಅದರಲ್ಲಿ ಸುಮಾರು ಆರರಿಂದ ಏಳು ಜನ ನಾನು ಹೇಳಿದಂತವರು ಮಂತ್ರಿ ಆಗಬೇಕು ಅಂತಕ್ಕಂತಹ ಒಂದು ಡಿಮ್ಯಾಂಡ್. ಜೊತೆಗೆ ನಾನೀಗ ಅಲ್ಲಿ ಇರ್ತಕ್ಕಂಥ ಕೆಪಿಸಿಸಿ ಅಧ್ಯಕ್ಷ ಮತ್ತೆ ಡಿಸಿಎಂ ಮತ್ತೆ ಜಲಸಂಪನ್ಮೂಲ ಸಚಿವ ಏನಿದೆ ಈ ಮೂರು ಕೂಡ ಮುಂದುವರಿಬೇಕು ಯಥಾವತ್ತಾಗಿ ಅಂತಕ್ಕಂಥ ಒಂದು ಡಿಮ್ಯಾಂಡ್ ಅನ್ನು ಇಟ್ಟಿದ್ದಾರೆ ಅಂತಕ್ಕಂಥದ್ದು ಸದ್ಯ ನಮಗೆ ರಿಪಬ್ಲಿಕನ್.
ಇನ್ನ ಸಂಪುಟ ಪುನರಚನೆಗೆ ಸಿಎಂ ಪಟ್ಟು ಹಿಡಿದಿದ್ದಾರೆ. ಈ ಕಡೆ DK Shivakumar ಅವರ ಪ್ಲಾನ್ ಏನು? ನಿನ್ನೆ ಖರ್ಗೆ ಅವರ ನಿವಾಸದಲ್ಲಿ D K Shivakumar, D K Suresh ಚರ್ಚೆಯನ್ನ ಮಾಡಿದ್ದಾರೆ. ಹೈಕಮಾಂಡ್ ನಾಯಕರ ಜೊತೆಗಿನ ಚರ್ಚೆಯ ಎಕ್ಸ್ಕ್ಲೂಸಿವ್ ರಿಪಬ್ಲಿಕ್ ಕನ್ನಡದಲ್ಲಿ ಚರ್ಚೆಯ ಇನ್ಸೈಡ್ ಸುದ್ದಿ.
ಕೇವಲ ಸಚಿವ ಸ್ಥಾನ ಬದಲಾವಣೆ ಮಾತ್ರ ಅಲ್ಲ, ಮುಖ್ಯಮಂತ್ರಿನೂ ಬದಲಾವಣೆ ಆಗ್ಬೇಕು ಅಂತ ಪಟ್ಟು ಹಿಡಿದಿದ್ದಾರಾ ಅಂತ ಇವರು. ನಾಯಕತ್ವ ಬದಲಾವಣೆಯೂ ಆಗ್ಬೇಕು, ಕೇವಲ ಸಚಿವ ಸ್ಥಾನಗಳು ಮಾತ್ರ ಅಲ್ಲ, ಮುಖ್ಯಮಂತ್ರಿ ಸ್ಥಾನವೂ ನಮಗೆ ದೊರಕಬೇಕು ಅನ್ನುವಂತ ಪ್ರಯತ್ನಗಳನ್ನ ಡೆಲ್ಲಿ ಲೆವೆಲ್ ಅಲ್ಲಿ ಮಾಡ್ತಾ ಇದ್ದಾರಾ ಅಂತ. ಸೊ ನಿನ್ನೆ ಖರ್ಗೆ ನಿವಾಸದಲ್ಲಿ D K Shivakumar, D K Suresh ಚರ್ಚೆಯನ್ನ ನಡೆಸಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಎಐಸಿಸಿ ಅಧ್ಯಕ್ಷರು, ಇವ್ರ ಜೊತೆಗೆ ಮೂರು ವಿಷಯಗಳ ಬಗ್ಗೆ ಸುದೀರ್ಘವಾದ ಚರ್ಚೆಯನ್ನ ಮಾಡಿದ್ದಾರಂತೆ D K Shivakumar, D K Suresh ಅವರು. ಒಂದು, ಸಂಪುಟ ಪುನರಚನೆ ಬೇಡ ಅಂತ ಹೇಳ್ತಿದಾರಂತೆ ಡಿ ಕೆ ಬ್ರದರ್. ಸಂಪುಟ ಪುನರ್ರಚನೆ ಬೇಡವೇ ಬೇಡ ಅಂತ ಹೇಳ್ತಿದಾರಂತೆ ಡಿ ಕೆ ಬ್ರದರ್. ಸಂಪುಟ ಪುನರ್ರಚನೆ ಆಗ್ಬೇಕು ಅಂದ್ರೆ ಸಿಎಂ ಸ್ಥಾನವನ್ನ ಖಚಿತಪಡಿಸಿ, ನಮಗೆ ಮುಖ್ಯಮಂತ್ರಿ ಸ್ಥಾನವನ್ನ ನೀವು ಖಚಿತಪಡಿಸಿ, ಸಂಪುಟದಲ್ಲಿ ನನ್ನ ಮಾತಿಗೆ ಮನ್ನಣೆ ಕೊಡಬೇಕು, ಸಂಪುಟ ಸಹೋದ್ಯೋಗಿಗಳು ಸಂಪುಟದಲ್ಲಿ ನನ್ನ ಮಾತಿಗೆ ಆದ್ಯತೆ ಮನ್ನಣೆ ಕೊಡಬೇಕು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ, ಬೆಂಗಳೂರು ನಗರಾಭಿವೃದ್ಧಿ ಸ್ಥಾನವೂ ಕೂಡ ಬೇಕು ನನಗೆ, ನಾನು ಹೇಳಿದ ಆರೇಳು ಶಾಸಕರಿಗೆ ಸಚಿವ ಸ್ಥಾನ ಕೊಡಬೇಕು. ಸುಮಾರು ಐವತ್ತು ನಿಮಿಷಗಳ ಕಾಲ ಡಿ ಕೆ ಬ್ರದರ್ಸ್ ಚರ್ಚೆಯನ್ನ ಮಾಡಿದಾರಂತೆ. ನೋಡಿ, ಮೂರು ವಿಚಾರಗಳ ಬಗ್ಗೆ ಸುದೀರ್ಘ ಚರ್ಚೆ ಆಗಿದೆ. ನನ್ನ ಮಾತಿಗೆ ಮನ್ನಣೆ ಸಿಗಬೇಕು, ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ನಾನು ಬಿಟ್ಕೊಡೋದಿಲ್ಲ, ಬೆಂಗಳೂರು ನಗರಾಭಿವೃದ್ಧಿ ಸ್ಥಾನವೂ ಕೂಡ ನನಗೇ ಬೇಕು ಅಂತ ಹೇಳಿದ್ದಾರೆ. ಇನ್ನ ನಾನು ಹೇಳಿದಂತ ಆರೇಳು ಸಚಿವರಿಗೆ ಸಚಿವ ಸ್ಥಾನವನ್ನ ಕೊಡಬೇಕು ಅಂತ ಹೇಳಿದ್ದಾರೆ. ಇದರ ಜೊತೆ ಜೊತೆಗೆ ಸಚಿವ ಸಂಪುಟ ವಿಸ್ತರಣೆ ಆಗೋದು ಅಥವಾ ಪುನರ್ರಚನೆ ಆಗೋದಕ್ಕಿಂತ ಮುಂಚೆ ನಮಗೆ ಸಿಎಂ ಸ್ಥಾನವನ್ನ ಖಚಿತಪಡಿಸಿ ಅಂತ ಹೇಳಿದ್ದಾರೆ. ಸಂಪುಟದಲ್ಲಿ ನನ್ನ ಮಾತಿಗೆ ಮನ್ನಣೆ ಕೊಡಬೇಕು ಅಂತ ಹೇಳಿದ್ದಾರೆ. ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಇದ್ದಾರೆ. ಸುರೇಶ್, DK Shivakumar ಅವರ ಬೇಡಿಕೆಗಳು, DK Shivakumar ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆಗೆ ಸುದೀರ್ಘವಾಗಿ ಮಾತಾಡಿದಂತ ಈ ವಿಚಾರಗಳು, ಇದಕ್ಕೆಷ್ಟರ ಮಟ್ಟಿಗೆ ಆದ್ಯತೆ ಸಿಗುತ್ತೆ ಅನ್ನುವಂಥದ್ದು ಪ್ರಶ್ನೆ ಆಗುತ್ತೆ. ಈಗ ಇವರು ಅದಕ್ಕೆ ಆದ್ಯತೆ ಸಿಗಬೇಕು, ಇದಕ್ಕೆ ಆದ್ಯತೆ ಸಿಗಬೇಕು ಅಂತ DK Shivakumar ಹೇಳಿದ್ದಾರೆ ನಿಜ. DK Shivakumar ಅವರ ಮಾತಿಗೆ ಎಷ್ಟು ಆದ್ಯತೆ ಸಿಗುತ್ತೆ ಈ ಸಂದರ್ಭದಲ್ಲಿ, ಅದು ಅದು ಮುಖ್ಯ. ಏನ್ ಹೇಳ್ತೀರಿ ನೀವು?
ಶ್ರೀಪಾದ್ ಪಾಟೀಲ್, ಒಂದಂತೂ ಬಹಳ ಸ್ಪಷ್ಟ, ಈ ಕ್ಷಣಕ್ಕೆ ಹೈಕಮಾಂಡ್ ಮಟ್ಟದಲ್ಲಿ ಸಿದ್ದರಾಮಯ್ಯ ಅವರು ಮೇಲ್ಗೈ ಸಾಧಿಸಿರ್ತಕ್ಕಂಥದ್ದು ಮಾತ್ರ ಬಹಳ ಸ್ಪಷ್ಟ. ಸದ್ಯದ ಪರಿಸ್ಥಿತಿಯಲ್ಲಿ DK Shivakumar ಅವರಿಗೆ ರಾಜಕೀಯವಾಗಿ ಒಂದಷ್ಟು ಹಿನ್ನಡೆ ಆಗಿರ್ತಕ್ಕಂಥದ್ದು ಕೂಡ ಅಷ್ಟೇ ಸತ್ಯ. ಆದರೆ ಈಗ ತಮ್ಮ ಒಂದು ನಿರಂತರ ಪ್ರಯತ್ನ ಇದೆ, ಅದನ್ನ ಕೊನೆಯ ಕ್ಷಣದವರೆಗೂ ಕೂಡ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಈಗಾಗಲೇ ನಿನ್ನೆ ಹೈಕಮಾಂಡ್ ಬಹಳ ಸ್ಪಷ್ಟವಾಗಿ, ಅಂದ್ರೆ ರಾಹುಲ್ ಗಾಂಧಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಸಚಿವ ಸಂಪುಟ ಪುನರಚನೆ ಮಾಡಿ ಅಂತೇಳಿ ಸಿದ್ದರಾಮಯ್ಯ ಅವರಿಗೆ ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಹಾಗಿದ್ರೆ ಮುಂದೆ ಏನು ಅಂತಕ್ಕಂಥದ್ದು ಈಗ DK Shivakumar ಇರ್ತಕ್ಕಂಥ ಪ್ರಶ್ನೆ. ಯಾಕೆಂದ್ರೆ ಸಚಿವ ಸಂಪುಟ ಪುನರಚನೆ ಆಗಿದ್ದೆ ಆದ್ರೆ ಅಲ್ಲಿಗೆ ನಾಯಕತ್ವದ ಬದಲಾವಣೆಯ ಪ್ರಶ್ನೆನೇ ಇಲ್ಲ ಅಲ್ಲಿಗೆ. ಹೀಗಾಗಿ ಹಾಗಿದ್ರೆ ನನ್ನ ಮುಖ್ಯಮಂತ್ರಿ ಸ್ಥಾನದ ಮುಂದೆ ಏನು ಅಂತಕ್ಕಂಥ ಪ್ರಶ್ನೆ ಏನು ಅಂತಕ್ಕಂಥದ್ದು ಈಗ ಡಿ ಕೆ Shivakumar ಗೆ ಕಾಡ್ತಿರ್ತಕ್ಕಂಥದ್ದು. ಸೊ ಹೀಗಾಗಿ ನಿನ್ನೆ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ಸಮ್ಮುಖದಲ್ಲಿ ಸಿಎಂ ಮತ್ತೆ ಡಿಸಿಎಂ ಹಾಗೆ A I C C general secretary K C Venugopal ಮತ್ತೆ ಸುರ್ಜೇವಾಲಾ ಎಲ್ಲರೂ ಐದು ಜನರು ಸೇರಿ ಒಟ್ಟಾಗಿ ಇವತ್ತು ಚರ್ಚೆಯನ್ನ ಮಾಡ್ತಾರೆ. ಈಗ ನಮಗೆ ರಿಪಬ್ಲಿಕ್ ಕನ್ನಡಕ್ಕೆ ಇರತಕ್ಕಂಥ ಎಕ್ಸ್ಕ್ಲೂಸಿವ್ ಮಾಹಿತಿ, ನಿನ್ನೆ ಡಿ ಕೆ ಬ್ರದರ್ಸ್ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸುಮಾರು ಐವತ್ತು ನಿಮಿಷಗಳ ಕಾಲ ನಿರಂತರವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಅದರ ಒಂದಷ್ಟು ಎಕ್ಸ್ಕ್ಲೂಸಿವ್ ಇನ್ಸೈಟ್ ನಮಗೆ ಲಭ್ಯ ಆಗಿರ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಮೂರು ವಿಚಾರಗಳನ್ನ ನಿನ್ನೆ ಡಿ ಕೆ Shivakumar ಮತ್ತೆ ಡಿ ಕೆ ಸುರೇಶ್ ಇಬ್ಬರು ಕೂಡ ಮಲ್ಲಿಕಾರ್ಜುನ ಖರ್ಗೆ ಮುಂದೆ ಇಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಮೊದಲನೇದಾಗಿ ಯಾವುದೇ ಕಾರಣಕ್ಕೂ ಸಚಿವ ಸಂಪುಟ ಪುನರಚನೆ ಆಗಲೇಬಾರದು, ನನಗೆ ಜೊತೆಗೆ ನನಗೆ ಆಗಿದ್ರೆ ನೀವು ಇಷ್ಟು ರಾಹುಲ್ ಗಾಂಧಿ ಹೇಳಿದ್ದಾರೆ ಅನ್ನೋದಾದ್ರೆ ಆಯ್ತು, ನಾನು ಹಾಗಿದ್ರೆ ನನ್ನ ಮುಖ್ಯಮಂತ್ರಿ ಸ್ಥಾನದ ಆಗಿದ್ರೆ ಯಾವಾಗ ಮುಂದೆ ನನಗೆ ಯಾವ ಒಂದು ಖಾತರಿಪಡಿಸಿ ನನಗೆ ಸಮಯವನ್ನು ನಿಗದಿ ಮಾಡಿ, ಹಾಗಿದ್ರೆ ಯಾಕೆ ಇದರ ವಿಳಂಬ ಆಗ್ತಾ ಇರ್ತಕ್ಕಂಥದ್ದು, ಇದರ ಬಗ್ಗೆ ಸ್ಪಷ್ಟನೆ ಕೊಡಿಸಿ ನೀವೇನೇನೆ ಅಂತ ಹೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರ ಬೆನ್ ಬಿದ್ದಿರ್ತಕ್ಕಂಥದ್ದು ಇದು ಒಂದು. ಹೀಗಾಗಿ ಒಟ್ಟಾರೆಯಾಗಿ ಇದೇ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇಂಟರ್ಪ್ಟ್ ಆಗಿ ಹೇಳ್ತಾರಂತೆ, ರಾಹುಲ್ ಗಾಂಧಿ ಅವರೇ ಸೂಚನೆಯನ್ನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರಿಗೆ, ಹಾಗಿದ್ರೆ ಮಾಡ್ಲೇಬೇಕಾಗುತ್ತಲ್ವಾ ಅಂತಕ್ಕಂಥ ಪ್ರಶ್ನೆ ಎತ್ತಿದಂತ ಸಂದರ್ಭದಲ್ಲಿ ಹೇಳ್ತಾರಂತೆ ಡಿ ಕೆ Shivakumar, ಆಯ್ತು ಆಗಿದ್ದೆ ಆದ್ರೆ ಒಂದು ಮೂರ್ನಾಲ್ಕು ತಿಂಗಳ ಮಟ್ಟಿಗೆ ಮಾಡೋದಾದ್ರೆ ಓಕೆ, ಆದ್ರೆ ಸುದೀರ್ಘವಾಗಿ ಅನ್ನೋದು ಅಥವಾ ಮುಂದೆ ಪರ್ಯಾಯ ಏನೋ ನಿರಂತರವಾಗಿ ಅನ್ನೋದಂತರ ಆಗಿದ್ದೆ ಆದ್ರೆ ಖಂಡಿತವಾಗ್ಲೂ ನಾನು ಅದಕ್ಕೆ ಒಪ್ಪೋದಕ್ಕೆ ತಯಾರಿಲ್ಲ. ಸೊ ನಾನು ನನಗೆ ಮೊದಲನೇದಾಗಿ ಒಂದು ರಾಹುಲ್ ಗಾಂಧಿ ಅವರ ಕಡೆಯಿಂದನೇ ನೀವೇ ಸ್ಪಷ್ಟನೆ ಕೊಡಿಸಬೇಕು ಎ I C C ಅಧ್ಯಕ್ಷರಾಗಿ ಅಂತ ಹೇಳಿ ಒಂದು ಕೇಳಿರ್ತಕ್ಕಂಥದ್ದು. ಜೊತೆಗೆ ಈಗ ತಾತ್ಕಾಲಿಕವಾಗಿ ಮುಂದುವರಿಸೋದು ಆದರೆ ಸರಿ, ಜೊತೆಗೆ ನನಗೆ ಸಮಯವನ್ನು ಕೂಡ ನಿಗದಿಪಡಿಸಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಯಾವಾಗ ಅಂತಕ್ಕಂಥದ್ದನ್ನು ಕೂಡ ಹೇಳಿರ್ತಾರೆ. ಜೊತೆಗೆ ಸದ್ಯ ತಾತ್ಕಾಲಿಕವಾಗಿ ಸಂಪುಟ ಪುನರಚನೆ ವಿಸ್ತರಣೆ ಆಗಿದೆ, ಆದರೆ ನನಗೆ ಪ್ರಮುಖವಾಗಿ ನಾನು ಕೇಳಿದಂತಹ ಏನು ಜವಾಬ್ದಾರಿ ನನ್ಗೇನಿದೆ ನನ್ನ ಮನ್ನಣೆ ಆಗಲೇಬೇಕು ಈ ಬಾರಿ ಸಚಿವ ಸಂಪುಟದಲ್ಲಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿರ್ತಕ್ಕಂಥದ್ದು. ಅದರಲ್ಲಿ ಸುಮಾರು ಆರರಿಂದ ಏಳು ಜನ ನಾನು ಹೇಳಿದಂತವರು ಮಂತ್ರಿ ಆಗಬೇಕು ಅಂತಕ್ಕಂತಹ ಒಂದು ಡಿಮ್ಯಾಂಡ್. ಜೊತೆಗೆ ನಾನೀಗ ಅಲ್ಲಿ ಇರ್ತಕ್ಕಂಥ ಕೆಪಿಸಿಸಿ ಅಧ್ಯಕ್ಷ ಮತ್ತೆ ಡಿ ಸಿ ಎಂ ಮತ್ತೆ ಜಲಸಂಪನ್ಮೂಲ ಸಚಿವ ಏನಿದೆ ಈ ಮೂರು ಕೂಡ ಮುಂದುವರಿಬೇಕು ಯಥಾವತ್ತಾಗಿ ಅಂತಕ್ಕಂಥ ಒಂದು ಡಿಮ್ಯಾಂಡ್ ಅನ್ನು ಇಟ್ಟಿದ್ದಾರೆ ಅಂತಕ್ಕಂಥದ್ದು ಸದ್ಯ ನಮಗೆ ರಿಪಬ್ಲಿಕನ್.